Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟಾಗಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈ ಥರ ಒಂದು ಮೀಡಿಯಮ್ ಸೈಜ್ ಇರುವಂತಹ ನಾರ್ಮಲ್ ನೀಡಲಲ್ಲಿ 6 ಎಳೆ ಸಿಲ್ಕ್ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಸೀರೆಯ ಕಲರ್ ಕಾಂಬಿನೇಷನ್ ಯಾವುದಿರುತ್ತೋ ಆ ಕಲರನ್ನು ಪೋಣಿಸ್ಕೊಂಡು ಇಟ್ಕೊಳ್ಳಿ. ಹಾಗೆ 3 ತರಹದ ಬೀಡ್ಸು, ಅಂದರೆ 2 ತರಹದ ಬೀಡ್ಸು ಮತ್ತು ಲಕ್ಷ್ಮೀ ಕಾಯಿನು, ಈ ಥರ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ಈ ಥರ ಲಕ್ಷ್ಮೀ ಕಾಯಿನ್ ತೊಗೊಂಡಿದ್ದೀನಿ. ಹಾಗೆ ಮೀಡಿಯಮ್ ಸೈಜ್ ಬೀಡು, ಹಾಗೆ 3 mm ಇರುವಂತಹ ಬೀಡು. ಈ ಎಲ್ಲ ಬೀಡ್ಗಳನ್ನು ಯೂಸ್ ಮಾಡಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬೆರಳಳತೆಯಿಂದ ತೋರಿಸ್ತೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಇಲ್ಲಿ 6 ಎಳೆ ಪೋಣಿಸ್ಕೊಂಡಿದ್ದೀನಲ್ಲ, ಅದನ್ನು ಈ ಥರ ತಗೊಂಡು ಬನ್ನಿ. ತಂದು ಒಂದು ಸ್ವಲ್ಪ ಉದ್ದವಾಗೋಷ್ಟು ಬಿಟ್ಕೊಂಡು ಅದನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಈ ಥರ ಗಂಟನ್ನು ಕಟ್ಕೋತೀನಿ. ನಾರ್ಮಲ್ not ಹಾಕ್ತೀನಿ ಈ ಥರ. ಮತ್ತು ನೆಕ್ಸ್ಟು ಈ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಪಕ್ಕದಲ್ಲೇ ಮತ್ತೆ ನೀಡಲನ್ನು ಚುಚ್ಕೋತೀನಿ. ಚುಚ್ಕೊಂಡು ಫಸ್ಟ್ ಒನ್ ಎಷ್ಟು ಉದ್ದಕ್ಕೆ ತಗೊಂಡಿದ್ದೇನೋ ಅಷ್ಟೇ ಉದ್ದಕ್ಕೆ ಇದನ್ನು ಕೂಡ ಕಟ್ ಮಾಡಿಕೊಂಡು ಇದಕ್ಕೂ ಕೂಡ ಸೇಮ್ ಇದೇ ಥರ ಗಂಟನ್ನು ಹಾಕ್ತೀನಿ. ಈ ಥರ ಸೀರೆ ಪೂರ್ತಿ ಈ ಥರ ಬೆರಳಳತೆಯಿಂದ ನೋಡಿಕೊಂಡು ಪೂರ್ತಿಯಾಗಿ ಮಾಡ್ಕೋಬೇಕು. ಓಕೆ, ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ. ನಾನಿಲ್ಲಿ ಒಂದು 4 ಕುಚ್ಚು ಬರೋಷ್ಟು ಮಾಡ್ಕೊಂಡಿದ್ದೀನಿ. 8 ಟೈಮ್ಸ್ ಮಾಡ್ಕೊಂಡಿದ್ದೀನಿ. ನೀವು ಸೀರೆಗೆ ಮಾಡ್ತಾಯಿದ್ರೆ ಇದೇ ಥರ ಪೂರ್ತಿ ಸೀರೆನ ಮಾಡ್ಕೊಳ್ಳಿ. ಇವಾಗ ನೋಡಿ, ನೆಕ್ಸ್ಟು ಒಂದು 3 mm ಇರುವಂತಹ ಬೀಡನ್ನು ಕ್ರೋಶ ನೀಡಲ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಈ ಮೀಡಿಯಮ್ ಸೈಜ್ ಬೀಡು, ಹಾಗೆ ಇನ್ನೊಂದು ಬೀಡು, ಈ 3 ಬೀಡ್ಗಳನ್ನು ತಗೊಂಡು ಈ ಥರ ಇಟ್ಕೋತೀನಿ. ಇದರಿಂದ ಇದರ ಒಳಗಡೆಗೆ ಪಾಸ್ ಮಾಡ್ಕೋತೀನಿ, ಥ್ರೆಡ್ ಒಳಗಡೆ ಎಲ್ಲ ಬೀಡ್ಗಳನ್ನು. ಈ ಥರ ಕ್ರೋಶ ನೀಡಲ್ನಿಂದ ಬೀಡನ್ನು ಹಾಕ್ಕೊಂಡು ಇದಕ್ಕೆ ಈ ಥರ ಗಂಟನ್ನು ಹಾಕ್ತೀನಿ. ನಿಮಗೆ ಕ್ರೋಶ ನೀಡಲಿಂದ ಬರಲ್ಲ ಅಂದರೆ ಏನು ಮಾಡಬೇಕಂತ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಈ ಥರ ಒಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಈ ಥರ ಕಾಟನ್ ಥ್ರೆಡನ್ನು ಪೋಣಿಸ್ಕೊಂಡಿದ್ದೀನಿ. ಎರಡೆಳೆ ಈ ಥರ ಪೋಣಿಸ್ಕೊಂಡು ಅದಕ್ಕೆ ಒಂದು ಗಂಟು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ಈ ಥರ ಮಾಡ್ಕೊಳ್ಳಿ ಕಾಟನ್ ಥ್ರೆಡ್. ಇದಕ್ಕೆ ಈಗ ಬೀಡನ್ನು ಪೋಣಿಸ್ಕೊಳ್ಳೋಣ. ಇದಕ್ಕೆ ನೀಡಲ್ ಒಳಗಡೆ ಹಾಕ್ಕೊಳ್ಳೋಣ. ಎರಡೂ ಥರ ತೋರಿಸ್ತೀನಿ. ಈ ಥರ ಹಾಕ್ಕೊಂಡು ನೋಡಿ, ಇವಾಗ ತುಂಬ ಸುಲಭವಾಗಿ ಇದರ ಒಳಗಡೆ ಹೋಗುತ್ತೆ. ಕ್ರೋಶ ನೀಡಲ್ಗಿಂತ ಇದು ಬೇಗನೆ ಹೋಗುತ್ತೆ. ಯಾಕಂದರೆ 12 ಎಳೆ ಇರೋದ್ರಿಂದ ಕ್ರೋಶ ನೀಡಲಿಂದ ಸ್ವಲ್ಪ ಹೋಗೋದು ಕಷ್ಟ. 6 ಎಳೆ ಇದ್ದರೆ ಬೇಗ ಹೋಗುತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಪೂರ್ತಿಯಾಗಿ ಮಾಡ್ಕೊಳ್ಳೋಣ. ಓಕೆ, ನೋಡಿ, ಪ್ರತಿಯೊಂದಕ್ಕೂ ಈ ಥರ ಬೀಡ್ಗಳನ್ನು ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಎರಡನ್ನು ಸೇರಿ ಗಂಟನ್ನು ಹಾಕ್ತೀನಿ. ಈ ಥರ ಎರಡೆರಡು ಸೇರಿ ಈ ಥರ ಗಂಟನ್ನು ಹಾಕಬೇಕು. ಪೂರ್ತಿಯಾಗಿ ಎಲ್ಲದಕ್ಕೂ ಬೀಡ್ ಹಾಕ್ತೀವಲ್ಲ, ಆವಾಗ ಈ ಥರ ಎರಡೆರಡನ್ನು ಸೇರಿ ಗಂಟನ್ನು ಹಾಕ್ಕೋಬೇಕು. ಈ ಥರ ಹಾಕ್ಕೊಳ್ಳಿ. ಈಗ ಈ ಎರಡನ್ನು ಸೇರಿ ನಾರ್ಮಲ್ not ಹಾಕ್ತೀವಲ್ಲ, ಆ ಥರ ಹಾಕ್ಕೊಳ್ಳಿ. ಈ ಥರ ಸೀರೆ ಪೂರ್ತಿ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ. ಓಕೆ, ನೋಡಿ, ಈ ಥರ ಬಂದಿದೆ ಅಲ್ಲ. ಇವಾಗ ಇದು ಜಾಸ್ತಿ ಉದ್ದ ಆಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಕುಚ್ಚು ಹಾಕಬೇಕಂದ್ರೆ ನಮಗೆ ಸ್ವಲ್ಪ ಅದು ಅಡ್ಡಡ್ಡ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉದ್ದ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ನಾನು 140 ಎಳೆ ಇರುವ ಕುಚ್ಚನ್ನು ತಗೊಂಡಿದ್ದೀನಿ. ಆಲ್ರೆಡಿ ಇಲ್ಲಿ 12 ಎಳೆ ಪ್ಲಸ್ 12 ಎಳೆ ಅಂದರೆ 6 ಹಾಕ್ಕೊಂಡಿದ್ನಲ್ಲ, ಡಬಲ್ ಮಾಡಿಕೊಂಡೆ 12, ಈ ಕಡೆ 12, ಟೋಟಲ್ 24 ಆಯಿತು. ಇದು ಬಂದು 140 ಎಳೆ ಇದೆ, ಟೋಟಲ್ 164 ಎಳೆ ಆಗುತ್ತೆ. ಮತ್ತೆ ಡಬಲ್ ಮಾಡಿಕೊಂಡಾಗ ಅದರ ಡಬಲ್ ಆಗುತ್ತೆ ಇದು. ಇವಾಗ ಇದನ್ನು ಕರೆಕ್ಟಾಗಿ ಈ ಥರ ಮಿಡಲ್ನಲ್ಲಿ ತಗೊಳ್ಳಿ. ಈ ಥರ ಕರೆಕ್ಟಾಗಿ ಮಿಡಲ್ನಲ್ಲಿ ತಗೊಂಡು ಸ್ವಲ್ಪ ಕುಚ್ಚನ್ನು ಉದ್ದ ಬಿಟ್ಕೋತೀನಿ. ಈ ಥರ ತಗೊಂಡು ಈಗ ಒಂದು ನಾರ್ಮಲ್ ನೀಡಲ್ಗೆ 4 ಎಳೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಮೇಲ್ಗಡೆ ತರ್ತೀನಿ. ಸ್ವಲ್ಪ ಜರಿ ಥ್ರೆಡನ್ನು ಬ್ಯಾಕ್ ಸೈಡಲ್ಲಿ ಬಿಟ್ಕೊಂಡು ಒಂದು ಲಾಕ್ ಮಾಡ್ಕೋತೀನಿ. ಒಂದು ಲಾಕ್ ಮಾಡಿಕೊಂಡು ಒಂದು ಸಲ ಸುತ್ಕೋತೀನಿ. ಅದಾದಮೇಲೆ ಆವಾಗಲೇ ತೋರಿಸಿದ್ನೆಲ್ಲ ಲಕ್ಷ್ಮೀ ಕಾಯಿನು, ಅದನ್ನು ಇಲ್ಲಿ ಮಿಡಲ್ನಲ್ಲಿ ಇಟ್ಕೋತೀನಿ. ಒಂದು ಸಲ ಸುತ್ತಕೊಂಡು ಈಗ ಕರೆಕ್ಟಾಗಿ ಮಿಡಲ್ನಿಂದ ಇಲ್ಲಿ ಹೋಲ್ ಥರ ಕಾಣಿಸ್ತಾ ಇದೆ ನೋಡಿ, ಅದರ ಒಳಗಡೆಗೆ ಬರಬೇಕು ನೀಡಲು. ಆ ಥರ ಒಂದು ನಾಟನ್ನು ಹಾಕ್ಕೋಬೇಕು.
ಕರೆಕ್ಟಾಗಿ ಮಿಡಲ್ನಲ್ಲಿ ಬರೋ ಥರ ಹಾಕ್ಕೊಳ್ಳಿ. ಈಗ ಈ ಕಡೆ ಸುತ್ತಕೊಂಡೆ, ಮತ್ತೆ ಇವಾಗ ಇಲ್ಲಿಂದನೇ ಬ್ಯಾಕ್ ಸೈಡ್ ತಗೊಂಡೋಗ್ತೀನಿ ನೀಡಲು. ಇದು ಕರೆಕ್ಟಾಗಿ ನೀಟಾಗಿ ಬರಬೇಕು ಮಿಡಲ್ನಲ್ಲಿ, ಆ ಥರ ಸುತ್ಕೋಬೇಕು. ಇಲ್ಲಾಂದರೆ ಈ ಥರ ಕೂಡ ಸುತ್ಕೋಬೋದು. ನೋಡಿ, ಎರಡೂ ಥರ ತೋರಿಸ್ತೀನಿ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಸೈಡ್ಗೆ ಒಂದು ಸಲ ಈ ಥರ ನೀಡಲನ್ನು ತಗೊಂಡು ಇಲ್ಲಿ ಈ ಥರ ಕೆಳಗಡೆ ತರ್ತೀನಿ. ನೀಡಲ್ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು ಇವಾಗ. ಈಗ ನೋಡಿ, ಇದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರಲಿ. ಈಗ ಕುಚ್ಚು ಸಮವಾಗಿ ಮಾಡಿಕೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುವಂತಹ ಒಂದು ಕುಚ್ಚು ರೆಡಿ ಆಯಿತು. ಈ ಥರ ಕುಚ್ಚುಗಳನ್ನು ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಪೂರ್ತಿಯಾಗಿ ಕುಚ್ಚುಗಳನ್ನು ಹಾಕ್ಕೊಳ್ಳಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಎಲ್ಲ ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ಕಟ್ಕೊಂಡ್ಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಡಿಸೈನ್ಗೆ ಒಂದು 350ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸೀರೆಗೆ ಮಾಡ್ಕೊಳ್ಳಿ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಥರ ಹ್ಯಾಂಗಿಂಗ್ಸ್ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೂ ಕೂಡ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.